ಊರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಹ್ಮ್
ಏನ್ ಕರ್ರಾಬದಿಲ್ಲ ಏನಿ?
ಮೊದ್ಲು ಹೇಳಕ್ ಬರ್ತಿಲ್ಲ, ಆ ಬೂಟ್ ಬಾಯಿಗೆ ಇಟ್ಕೊಂಡಿದ್ ನಾನು.
ಹಳದಿ ಕಲರ್ ಏನದು?
ಆಗಲೇ ಸಣ್ಣ ಹುಡ್ರದು ಸರಿಸಿ ಬಂದಿದ್ದೆ.
ಮೊದ್ಲ ಜಾತ್ರೆ ಎಲ್ಲಿ ಸಿಕ್ಕಲ್ ರೋಡಿಗೆ ಕುಂದ್ರಿಸಿರ್ತಾರ, ನೋಡ್ಕೊಂಡ್ ಅಡ್ಡಾಡುತ್ತ ಬಾ.
ಏ ಸುಮರ, ನೀ ಹಾಡ್ಬೇಡ, ನಾನು ಹಾಡ್ಕೊಂತೀನಿ ಎಲ್ಲ.
ಹ್ಮ್ ಹಾಡ್ಕೋ.
ಏನೇನು ತಿಂಡಿ ಮತ್ತೆ ಕಾಲು ಬಿದ್ದೆ ಯವ್ವಂತೆ ಯಾಕಂತೆ ಏನ್ ಮಾಡಿದ್ರೆ ಲವ್ ಮಾಡಕ್ ಒಳ್ಳೆ ತಲೆ, ಯಾಕಂದ್ರೆ ಚಂದಿಲ್ಲ. ಕೇಳಾಕ್ ಬಂದ್ರೆ ಯಾಕ್ರಿ ಯವ್ವ ಯಾಕ ಚಂದದಿಲ್ಲ
ಅದೇ
ಏನಾಗೈತಿ?
ಇಲ್ಲ ಯಾಕಿಲ್ಲ ಅಂದ್ರೆ ಹೇಳವ್ರು ಚಂದ ಇನ್ನೊಂದು ದೃಷ್ಟಿ ಆಗತ್ತೆ ನನಗೆ, ಅದಕ್ಕಿಲ್ಲ ಅಂದಾರ ಅವ್ರು.
ಯಾಕಿಲ್ಲ ಅಂದ್ರೆ?
ಅದಲ್ರಿ
ಮೊದಲು ಮೈ ಮ್ಯಾಲ ಹಂಗೆ ಹಾಕೋ.
ಸುಮರ್, ನನ್ನ ಏನ್ ತಿಳಿದಳಾಕಿ ಗೊತ್ತಿಲ್ಲಕ್ಕಿಗೆ ಇದು ಕೆರಳಿದ
ಏನು
ಏಯ್ ಹಾ
ಸಿಂಹ ಅಂತೇಳಿ. ನನ್ ಹಂಗಿಲ್ಲ
ಹುರುಪ್ನ್ಯಾ ನೀನ ಕಳೆದು ಹೋಗದಿ ನೋಡಲ್ಲಿ.
ಪಪ್ಪಿದೆ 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 ಬಾರೋಣ,
ಆಡೋಣ
ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ.
ಹೌದು. ಹೇ ಬಪ್ಪಾರೆ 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 ಈ ಹೆಣ್ಣ, ಹೇ ಬಪ್ಪಾರೆ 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 ಈ ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡೆ ಬಿಡತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡೆ ಬಿಡ್ತೇನೆ.
ಚಡ್ಡಿ ಹಾಕೊಂಡಿಲ್ಲ ಅನ್ಲೆ.
ಎರಡು ಮಂಗ್ಯಗಳು ಇಲ್ಲಿ ನಿಂತವಲ್ಲ.
ಎಸ್.
ಒಂದು ಹೆಣ್ಣು ಮಂಗ್ಯದಲ್ಲಿ ಎರಡು ಗಂಡು ಮಂಗೆ ಇರ್ತಾವು.
ಹ್ಮ್ ಅದ್ರಾಗ ಒಂದು ಚಲೋ ಮಂಗ್ಯ, ಒಂದು ಹಡಪತ್ತಿದ ಮಂಗ್ಯ.
ಹೌದು, ಈ ಅಡಪತ್ಯದ ಮಂಗೆ ಹಂಗಲ್ಲ, ಚಲೋ ಮಂಗೆನ ಕಚ್ಚಿ ಕಚ್ಚಿ ಗಜ್ಕರಣ ಮಾಡಿ ಕಳಿಸಿಬಿಡ್ತೈತಿ. ಇವ್ರ ಅವನ ಮಗನಾದ್ರೆ ಪ್ಯಾಂಟ್ ಬಿಚ್ಚ ಅವಂಗ
ಚೋ
ಇಲ್ಲಿ ನಿಲ್ತಾನ ಅದಾವ ಯವ್ವ, ಕೆಂಪಗಾಯಿ ಬಿಡ, ಕೆರ್ದು ಕೆರ್ದು ಸಾಯ್ತೈತಿ. ನಗತಿಯಲ್ಲ, ಅಸಹ್ಯ ಆದ್ರ ನಗತಾನ ನಾಚಿಕೆಡ್ಡಿ ನಮಗ.
ಅವೇ ಏ ಅವೇ, ಏನ್ ನಿನ್ ವಿಚಾರ? ಮಾನ್ಯ ಸಿಕ್ಕಾಗ ಅವ್ನ ಮದುವೆ ಅಕ್ಕನಂದೆ ಅತ್ತ, ಇವತ್ತು ಸಿಕ್ಕಾಗ ನಾನು ಮದುವೆ ಅಕ್ಕನಂದೆ. ಏನ್ ನಿನ್ ವಿಚಾರ?
ಹ್ಮ್ ಹೇಳ.
ಯಾರನ್ನ ಮದುವೆ ಅಕ್ಕಿ?
ಏ ಹಾಪ್ ನನ್ನ ಮಕ್ಕಳನ್ನ ಇಬ್ಬರು ಆಗಂಗಿಲ್ಲ.
ನಾವು ಹಾಪ್ ನನ್ನ ಮಕ್ಕಳ, ವಿಟಮಿನ್ ಹಾಪ್ ಎಗ್ ರೈಸ್.
ಹೌದು ಹೌದು.
ಚಲೋ ಆತು ಬಿಡು, ಅವ ಹಾಪ ನಾನು ಹಾಪ, ಇಬ್ಬರನ್ನ ಮಾಡ್ಕೊಂಬಿಡು, ಫುಲ್ ಆಗಿಬಿಡ್ತಿ.
ಏ ಫುಲ್ ಯಾಕ? ಅವಳು ಸಿಕ್ಸ್ಟಿ, ಏಯ್ ತರ್ಟಿ.
ಹಂಗಾದ್ರೆ ನಾ ಪಕ್ಕ ನೈಟಿ. ಅವೇ ನಾವು ಹೇಳೋದು ಕೇಳು, ಸೂಕ್ಷ್ಮವಾಗಿ ಹೇಳಕತ್ತೀವಿ.
ಏನು?
ಹ್ಮ್
ಇಬ್ರೊಳಗ ಒಬ್ಬನ ಮದ್ವೆ ಆಗು, ಇಬ್ರೊಳಗ ಒಬ್ಬನ ಮದ್ವೆ ಆಗು.
ಇದು ಎಂತ ನ್ಯಾಯ ಇಲ್ಲಿ? ಅದು ಇಬ್ಬರೊಳಗ ಒಬ್ಬನ ಮದುವೆ ಆಗಲಿ, ಇಬ್ಬರೊಳಗ ಒಬ್ಬನ ಮದುವೆ ಆಗಲ್ಲ.
ಕೈ ಹಿಂಗ ಬರ್ತತ ಅದು.
ಸೊಮ್ರ ಇಬ್ರು ಕೂಡ ಮದುವೆ ಆಗನಿಕ್ಕಿನ್ನ ಎರಡು ತಾಳಿ ಕಟ್ಟಿಬಿಡಣ. ಮಾತಾಡಲ್ಲ ಸೊಮ್ರ, ಗೊತ್ತೈತಿ. ಎರಡು ತಾಳಿ ಕಟ್ಟಣ, ಅವ ಹಿಂದೆ ಕಟ್ತಾನ, ಮುಂದೆ ಕಟ್ತೀನಿ.
ಹ್ಮ್
ನಾ ಬಂದಾಗ ಹಿಂಗೆ ಮಾಡು, ಮುಂದೆ ಬಿದ್ರೆ ನಂದು.
ಹಾ, ಅವ ಬಂದಾಗ ಊರ ಮಂದಿನ ಬಂದ್ರ
ಹಿಂಗೆ ಮಾಡು. ಗೋವಿಂದ ಗೋವಿ ವಾಣಿ ನಾಲ್ಕುದ ಉದ.
ಗೋವಿಂದ ಮುಗಿದೋತ್ ಇಷ್ಟ.
ಮತ್ತೆ ಒಂಬತ್ತು ತಿಂಗಳಾದ ಕೂಡಲೇ ಎಲ್ಲವ್ವ ನೀನ ಮಗ ಎಳೆಯ ಪರಸೂರ.
ಆಗಂಗಿಲ್ಲ.
ನನ್ನ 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 ಏನ ತಿಳ್ಕೊಂಬಿಟ್ಟಳಕಿ. ನಾನು ನೋಡಕ್ ಕಾಮಿಡಿಯನ್, ಒಳಗೆ the villain.
ಹಾ ಹಾ ಹಾ
ನನ್ನ ಬಗ್ಗೆ ಹೇಳಕ್ಕಿಗೆ ಬೇಕಾ ಡೈಲಾಗ್ ಹೇಳನ?
ಏಯ್
ಹೇಳು.
ಸರೋಜ
ಅದೊಂದು ಬಿಟ್ರೆ ಬ್ಯಾರೆ ಬರುದಿಲ್ಲ.
ಆತರ ಮೊದ್ಲು ಕೈ ಕೊಟ್ಟ
ಯಾರ್ ಲೇಕ್ ಸರೋಜ?
ನಮ್ಮ ಅಂಗನವಾಡಿ ಟೀಚರ್ಲಿ.
ಸರೋಜ ಸರೋಜ.
ಏನು?
ಈಗ ನಾ ಮೊದ್ಲಿನಂಗೆ ಉಳ್ದಿಲ್ಲ ಈಗ.
ಏ ಕಣ್ ಕಿಸುತ್ತಾಳ ನೋಡ್ಲಿ ಆಕೆ,
ಹಾ,
ಕಾ ಏನ
ಕಣ್ ಕಿಸುತ್ತಾಳ ನೋಡಿ ನಿನಗ.
ಏನ
ಕಣ್ಣು ಬಿಡ್ತಾಳ?
ಏ ಏ ನಮ್ ದೋಸ್ತ ಕಣ್ ಕಿಸಾಕ್ತೆ.
ಏನ?
ಏ ತಡಿ,
ಏಯ್
ಏ
ಏ ಏ
ಅವಾಜಿಲ್ಲ. ಏನ
ಏ
ಏ
ಏನಂತೆ? ಏನ ಏನ?
ಏನ ಏನ ಏ ಬಾಲೆ, ನಿನ್ ಏನ್ ತಿಳಿದಳ ಯಾಕೆ?
ಕಳಸ ಅವನ, ಕಳಸ,
ಏ ಬಾಲೆ, ಏ ಬಾಲೆ, ಎದ್ ಬಾ.
ಕಳಸ ಅವನ, ಅವನ ಕಳಸ. ಅವ್ ಏನ್ ಏನ್ ಕಾಣಿಸ್ತದ?
ಏನ ಏ
ಏನ ಏನ ಏನ್ ಕಾಣ
ಏನ್ ನಿಂದೇನ ದೋಸ್ತ ಕಟ್ಟದನ್ನ ಮತ್ತ ಹೇಳಕ್ಕೀಗ.
ಅವಂದೇನ? ಏಯ್ ಹೇಳ, ಹೇಳ, ಹೇಳ.
ಏ
ಏನಿಂದು?
ತೋರಿ
ಏನ?
ಹೊಡ್ರಿ, ನೀವು ಯಾಕೆ ಸುಮ್ಮನೆ ಹೊಡಿ?
ಯಾಕ?
ನಮ್ಮ ಕಡಪಟ್ಟಿ ಕಡೆ ಪದ್ಧತ್ನದ ಅಪ್ಪಾಜಿ, ಹೇಳಿದ ಮಾತನ್ನು ಶಿರಸ ವಹಿಸದೆ ಪಾಲಿಸುತ್ತೇವೆ. ಅದು ಕಾಲ್ಮರಿ ಆದ್ರೂ ಅಟ್ಟ, ಬೂಟ್ ಆದ್ರೂ ಅಟ್ಟ.
ಏನು ಕರುಮ್ರಿ ಅವನಂದು. ಅಲ್ಲ ಕೊಟ್ರಿ ಯಾಕೆ ಕೊಟ್ಟಿ, ಎದಕ್ಕೆ ಕೊಟ್ಟಿ ಕೇಳಾರ್ದ ಹೊಡಿಯದ?
ಹ್ಮ್
ಎದಕ್ಕೆ ಬೇಕವೆಲ್ಲ?
ಹಾ, ಎದಕ್ಕೆ ಗುದ್ದಾಡಕತ್ತೀರಿ?
ಯಾಕೆ ಬೇಕವೆಲ್ಲ?
ಪ್ರಪೋಸ್ ಮಾಡಕ್ ಬಂದವ್ ನಾನು, ನಾನು ಗುದ್ದಾಡ್ಬೇಕು, ನೀ ಯಾವ ಇಬ್ರು ಯಾಕೆ ಗುದ್ದಾಡಕತ್ತೀರಿ? ಏ ಬೋಸುಡಿಕೆ ನಿಂದೇನ್ಲೆ
ಹಂಗ್ಲಿ ದೋಸ್ತಗ ಏನೋ ಸ್ವಲ್ಪ ಅನ್ಯಾಯ ನಡ್ದತ್ತೇಳಿ ಅನ್ಯಾಯ ಎತ್ತಿಡಕ್ ಹೋಗಿದ್ನ.
ಅನ್ನ ಎತ್ತಿಡದಿಲ್ಲ ನಿಮ್ಮ ಅನ್ನ ತಿನ್ನವಲ್ಲ ನೀನು. ಬೂಟ್ಲೆ ಬಡ್ದ್ರಲ್ಲ, ಹೇರ್ ಸ್ಟೈಲ್ ಹಾಳಾತು. ಯವ್ವೋ ನಾ ಕೂದ್ಲು ಬಿಚ್ಚಾವು. ಇರ್ಲಿ,
ನಾ ಆಕ್ಟಿಂಗ್ ಮಾಡಿಸು.
ಏನ
ನಿನ್ನ ಸಂಬಂಧ ಕೂದ್ಲು ಯಾಕೆ ಎಲ್ಲ ಊದುರಿಲ್ಲ ನಾವು ಎದರಲ್ಲ. ಏ ಕೇಳಲಿಕ್ಕೆ ಲವ್ ಮಾಡ್ತಾಳೆ ಇಲ್ಲ ಕೇಳು.
ಹೇಯ್ ಲವ್ ಮಾಡ್ತಿಲ್ಲ?
ಆಗಂಗಿಲ್ಲ,
ಎದಕ್?
ಯಾಕಾಗಲ್ಲ?
ಆಗಂಗಿಲ್ಲ.
ಏನು ಪುಕ್ಸಟ್ಟೆ ಲವ್ ಮಾಡ್ತೇನು?
ಏಯ್ ಏನು ನಿಂದು?
ಏಯ್ ಜಾಸ್ತಿ ಬಾಯ್ ಮಾಡ್ಬೇಡ. ತಪ್ಪಾತು ತಪ್ಪಾತು.
ಮತ್ತ ಹೇಳಕ್ಕಿ ಮತ್ತ.
ಏನು ಅನ್ನಂಗಿಲ್ಲ.
ಹ್ಞೂ, ಕೇಳಿ ಕೇಳಿ ಬಡಿಸುವಂತೆ ನಾನು ಸುಮ್ಮರ ಮಗ ಅಲ್ಲ. ಈಗ ಒಂದು ಕೆಲಸ ಮಾಡು,
ಏನು?
ಹರೇ ಹೊಳ್ಳಿ ಬರಂಗಿಲ್ಲ.
ಹಾ
ನೀನು ಇನ್ನ ಹರಿಯದ ಹುಡುಗಿ, ನಾಳೆ ಮುಪ್ಪಾಗಿ ಜಂಗ್ ಹತ್ತಿ ಗೊರ್ಲಿ ಹತ್ತಿ ಹೋದ್ರೆ ನಿನ್ನ ಯಾರು ಮೂಸ್ ನೋಡ್ತಾರ?
ಹಾ.
ಹಿರಿಯರೇನು ಹೇಳ್ಯಾರ?
ಏನ್ ಹೇಳ್ಯಾರು?
ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ, ಬಸುರಾಗದ ಬಾಲೆ, ಹಾಳೂರ ಹದ್ರಂತಿ ಕುಸರ್ವಜ್ಞ ಅಂದಾರ.
ಏ ಹೊಡ್ರಿ ಕಾಲ್ ಮರ್ಲೆ, ಹೊಡ್ರಿ ಕಾಲ್ ಮರ್ಲೆ.
ನನ್ಯಾಕ ನೀ ಹೊಡ್ಕೋ. You bloody fools, uneducated brutes.
ವಾ, ಯಾವ ಬೂಟ
ನಿಮ್ಮವ್ ಕಾಲ್ಚನ್ ಇರ್ಬೇಕು.
ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ ಇವಕ್ಕೆ, ಏನು ಬೇದ್ರು ಸುಮ್ಮ ಹ್ಞೂ ಅಂತ ಇವು. ಲವ್ ಮಾಡ್ಲಿಕ್ರೆ ಭಾಳ ಕೆಟ್ಟ ಹೊಲಸು ಬೈತಿ ನಿನಗನ.
ಆಗಂಗಿಲ್ಲ. ಬೈದ್ ನೋಡು, ಬೈದ್ ನೋಡು, ಬೈ ನೋಡೋನು, ಬೈಯ.
ಅಷ್ಟು ಎದ್ದು ಬಂದು ಓದಿಬೇಕು ನಾನು ಎದಿಗೆ. ಯಾಕ್ಲೆ ಏನ ಥೂ, I love you ಹುಚ್ಚಿ.
ಏನ್ ಕೆಟ್ಟ ಬೀರ್ಲಿ, ಭಾಳ ಕೆಟ್ಟ ಬೀದಪ್ಪ.
ಈಗ ಯವ್ವ ಕಾಲು ಮುಗಿತು ಲವ್ ಮಾಡ್ಯ ಯಾಕ,
ಯಾ ಯವ್ವ ಯಕ್ಕ
ಕೈ ಬೀಳ್ತ ಲವ್ ಮಾಡ್ಯ ಯಾಕ,
ಏ
ಲವ್ ಮಾಡ, ಲವ್ ಮಾಡ್ಬೇಕಕ್ಕಿ,
ಯಾಕ ಯವ್ವ?
ಲವ್ ಮಾಡ್ಬೇಕಕ್ಕಿ.
ನಿಮ್ಮವ್
ನಮ್ಮ ಹೇಳ್ತಾನೆ ಮತ್ತೆ ಹೇಳಕ್ಕಿಗೆ ನೋಡಿ ಒಳ್ಳೆ ತಳಕಿ.
ಬಿಡ್ಲಿ, ಸಮಾಧಾನ ತಗೋ, ಸಮಾಧಾನ ತಗೋ. ಲೇ ಗಂಡ್ಮಕ್ಳು ಅಬ್ರು ಕಳುತ್ತಲ್ಲೇ ಲವ್ ಮಾಡತ್ತಿ ಮತ್ತೆ ಅಕ್ಕ ಆತಿ, ಲವ್ ಮಾಡತ್ತಿ ಯವ್ವ ಆತಿ, ಹೆಂಗ್ ಲವ್ ಮಾಡ್ತಾಳೆ ಆಕಿ?
ನನಗೆ ಸಂಜೆನ ಗಾಳಿ ಬಡ್ದತ್ತಿ.
ಬ್ಯಾರೆ ಏನ್ರ
ಇರ್ಲ ಬಿಡ, ಅವನು ಅವ ಏನು?
ಏಯ್
ಹೌದು, ನಾನು ಯಾವ ಹೇಳಿದ್ರಿಲ್ಲ. ಸಾರಿ, ದಿಕ್ ತಪ್ಪೈತಂದು ಇವಂಗಲ್ಲ ಅದು.
ತಡಿ, ಉದ್ರ್ಯಾವ ಸುಮ್ ನಿಂದ್ರು. ಹಾ ಅಲ್ಲ, ಮೈಯಾಗಿನಿಲ್ಲ.
ಇದಕ್ಕೆ ಬೀಳುವಂಗೆ ಕಾಣೋದಿಲ್ಲ ಆಕೆ.
ಈಗ ಇನ್ನು ಹೇಳ್ತೀನಿ ಸುಮ್ರಕ್ಕಿಗ ನೋಡಮ್ಮ, ಭಾಳ ಕಡೆ ಲವ್ ಮಾಡಿದ್ ನಾನು.
ಏನು?
ಹೇಳ ಮಗನೇ, ಏನಾಯ್ತು?
ನನಗೂ ಒಬ್ಬಾಕಿ ಭಾಳ ಲವರ್ ಸಿಕ್ಕಿದ್ಲು, ಭಾಳ ಚಂದ ಇದ್ಲು.
ಹಾ ಹೌದಾ?
ನಾ ದಾರಿ ಹಿಡಿದು ಹೊಂಟ್ನಿಲ್ಲ ರೀ, ಏನಂದ್ರಿ ಬನ್ರಿ ಅನ್ನಕ್ಕಿ ಮುಸುರು ತಿಕ್ಕ ಹಚ್ಚಿ ಬಿಡಕ್ಕಿ.
ಹಾ ಹಾ ಏನಂದ್ರಿ? ಎದಕ್ರಿ?
ರೀ ಏನಂದ್ರಿ ಬನ್ರಿ ಅನ್ನಕ್ಕಿ ಸೀರೆ ಒಗೆ ಹಚ್ಚಿ ಬಿಡಕ್ಕಿ. ಗಂಡನ ಫೋನ್ ಬಂದ್ಕೊಳ್ಳಿ ವರಿ ಸೊಗದ್ ಬಿಡಕ್ಕಿ.
ಮತ್ ಗಂಡ ಇದ್ದವನ್ ಮದುವೆಗೆ ಗಂಟು ಬಿದ್ದಿದ್ದೆ ನೀ ಆಕಿ ನಿನಗ?
ಆಕಿ ಗಂಟು ಬಂದಿದ್ಲು. ಹ್ಮ್,
ಮತ್ತ ಅಂದ್ರ ಅವ ಗಂಡ, ಮತ್ ನೀ ಯಾರು?
ಯಾಕ ಯಾವಕ್ಕ ಅಲ್ಲಿಂದ ಇಲ್ಲಿಗೆ ಮರ್ಯಾದೆ ಕಡೆ ಕಳ್ಸಿರ ನನ್ನ? I am still lover ಅಮ್ಮ,
ವಾವ್,
ಬರೀ ಲವರ್ ಅಕ್ಕಿ. ಮೊದ್ಲಿನಂಗೆ ಉಳ್ದಲ್ಲ ಈಗ.
ಆಗಂಗಿಲ್ಲ ಆಗಂಗಿಲ್ಲ.
ಊರಾಗಿನೆಲ್ಲ ಹೆಣ್ಮಕ್ಳು ನನಗೆ ಭಾಳ ಗೌರವ ಕೊಡ್ತಾರ.
ಹೌದಾ?
ಹೌದ ಯಪ್ಪ, ಮೊನ್ನೆ ಏನಾಗ್ಬಿಡ್ತು ಗೊತ್ತಾ ನಿನಗ? ನಾ ಏನ್ ಹೇಳ ಯವ್ವ,
ಏನ ಏ ಏನ
ಬಾಯಿಲೆ ಹೇಳ, ಬಾಯಿಲೆ ಹೇಳ.
ಚಂದ ಹೇಳ್ಬೇಕನ ಅದನ್ನ.
ಹಾ
ಮಲಕ್ರ ಹಿಂಗಾತ್ರಿ ಅದು. ನಾನು ಮೊನ್ನೆ ರಾತ್ರಿ ಎಂಟು ಗಂಟೆ ಗಾಡಿ ಪೆಟ್ರೋಲ್ ಖಾಲಿಯಾಗಿತ್ತು. ಈ ರೋಡ್ ಹಿಡಿದು ಹೊಂಟಿದ್ದೆ. ಎಲ್ಲ ಹೆಣ್ಮಕ್ಳು ಸಾಲ ಹಿಡಿದು ಕುಂತು ಬಿಟ್ಟಿದ್ರು.
ಹಾ
ನಾ ಹೋದ್ಕೊಳ್ಳಿ ಬಡ ಬಡ ಎದ್ದು ನಿಂತು ಬಿಡ್ಬೇಕಾ?
ವಾ,
ಇಂಥ ಗೌರವ ಯಾರು ಕೊಡ್ತಾರ್ರಿ?
ಅಂತ ಮರ್ಯಾದೆ ಕೊಟ್ಟ. ಏ ನಿನಗ ಕೊಟ್ಟಾರ, ನಿನಗ ಕೊಟ್ಟಾರ.
ಅದ್ರಾಗ ಒಬ್ಬ ಹೆಣ್ಮಗಳು ಹಿಂಗೆ ಹೊಳ್ಳಿ ನೋಡಕತ್ತಿದ್ಲು.
ಅಲ್ಲೇ ನೋಡ್ತಿ ಬಿಡವಾ ಬರೋಬ್ಬರಿ ಇಟ್ಟೆ ಅಂತ ನಾನು ಅಂದೆ.
ಹಾ, ಏನದು?
ನಾ ಅದಕ್ಕೆ ನೋಡಿಲ್ಲಪ್ಪ, ನಿನಗೆ ಸಾಲ್ತತಿಲ್ಲ ಅಂತ ನೋಡಿದ್ನಲ್ಲ.
ಬರಬರಲ್ಲ.
ಸ್ವಲ್ಪ ಸಹಿ ಅಂತ ಬಂದ್ಬಿಟ್ಟೆ. ಬಾ ಲವ್ ಮಾಡು.
ಆಗಂಗಿಲ್ಲ.
ಏ ನಮ್ಮ ಅವ್ವ ಹೇಳ್ತ, ನಮ್ಮ ಅವ್ವ ಹೇಳ್ತೀನಿ
ಯಾಕೆ
ಹೇಳಕ್ಕೆ ನಿಂದೇನ ನಿಂದಾಗಲ್ಲ.
ಯಾಕೆ ಅಳುದು ಕೊರದು ಮಾಡ್ತಿ?
ಹ್ಞೂ ಹಾಂ, ಒಂದು ಕೆಲಸ ಮಾಡಮ್ಮ, ನೀನು ಭಾಳ ಚಂದ ಹಾಡ್ತಿ ಅಂತ.
ಏನಾರು ಹೊಸ ಟ್ರೈ ಮಾಡು. ಏನು? ಹ್ಞೂ, ಸತ್ತಾಗ ನಾನು ಹಾಡಕ್ಕೆ ಹೋಗಿರ್ತೀನಿ ನಮ್ಮೂರಾಗ.
ಸತ್ತಲ್ಲಲ್ಲೇ ಪುಣಾತ್ಮ, ನಿನ್ನ ಬಾಯಾಗ ಚಲೋ ಮಾತಾ ಬರಲ್ಲ ನಾವು.
ಮತ್ತ ಮತ್ತೆ ಇದು ಚಲೋ ಅಲ್ಲ ಅಲ್ಲೇ?
ಇದು ಮಂಗಳ ಕಾರ್ಯ, ಇದು ಪ್ರಪೋಸ್ ಮಾಡಕ್ ಹೋಗ್ತೀನಿ.
ಹಾಂ ಹಾಂ, ಮಂಗಳ ಕಾರ್ಯ. ಹ್ಞೂ,
ಹೆಂಗೆ ಹಾಡ್ಬೇಕಂದ್ರ ಓಡಿ ಬಂದು ಗಲ್ಲನ ಕಟ್ನ ಕಡ್ದು ಬೆಲ್ಲ ಚೀಪ್ದೇನು ಚೀಪಕಕ್ಕಿ. ಹೌದಾ?
ಇಷ್ಟ ಇಲ್ಲ, ಹಾಡ್ತ ನೋಡಿ
ಹ್ಞೂ. ನನ್ನ ದೋಸ್ತನ ಹಾಡಿಗೆ ಕಾಯಿಗೆ ಲವ್ ಮಾಡ್ತಾವ, ನೀ ಲವ್ ಮಾಡಲ್ಲ ನನ್ನ.
ಹೂವ
ಅಪ್ಪಾಜಿ.
ಹೂವ
ಈಗ ನಿತ್ತ ಮೆಟ್ಟ ಮೇಲೆ ಪ್ರಪೋಸ್ ಮಾಡಕ್ ನಿಂತಿ, ಹೂ ಬೇಕಲ್ಲ?
ಹೂವ ಹೂವ ಹಾಂ ಇಲ್ಲೈತಲ್ಲ.
ಹಾಂ, ಇದೆ ಅಂತ ಹೂಲಿ
ಸುರ್ಪನ ಹೂವು ಇದು.
ಹಂಗ್ಯಾಕೆ ಬಾಗೈತದ?
ಬಿಸಿಲು ಬಂದಾಗ ಎದ್ದಿರ್ತತಿ, ಇಲ್ಲ ಮಕ್ಕೊಂಡಿರ್ತತಿ.
ಚಲೋ
ಈ ಕತ್ಲಾಗಿಲ್ಲ ಮತ್ತೆ ಮಕ್ಕೊಂಡತಿ.
ಅದನ್ನ ಹೂ. ಹ್ಞೂ ಹ್ಞೂ ಆಯ್ತಪ್ಪ,
ಹ್ಞೂ ತಡಿ. ಹ್ಞೂ
ಎತ್ತೆ
ಉಣಿ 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 ಹಾಡು ಬರ್ತಾರ.
ಬರಬ್ಬರ್ ಹಾಡ್ಲ.
ಹ್ಞೂ
Nana pateye apati keke.
ಏನಪ್ಪ ರುಚಿ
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 ಅಲ್ಲೇನು ಉಡುಪಿ ಉಪಹಾರ ಮಂದಿರ ಐತೆ ಅಲ್ಲಿ? ಅಲ್ಲಿ ರುಚಿ ಈಕೆ ತೊಗೊಂಡ ತುರುಕ್ತಾಳ ಅಲ್ಲಿ.
ರುಚಿ
ಏ ನೀ ಏನ ಕ್ಯಾಂಟೀನ್ ಅನ್ನೋದು ರುಚಿ ರುಚಿ ನೋಡಾಕ ಇದಲ್ಲಲೇ.
ಟ್ರೆಂಡಿಂಗ್ ಸಾಂಗ್ಲ ಇದು.
ಏ ಟ್ರೆಂಡ್ ಪಂಡ್ ಬೇಡ, ಹಾಡು ನೋಡಿಲ್ಲನ?
ಮತ್ತ ಇಲ್ಪ
ನನ್ನ ನಿನ್ನ
ಈಗ ಮಾಡಿದೆಲ್ಲ ಇದು ಯಾರು ಆ್ಯಕ್ಟಿಂಗ್ ಅಪ್ಪಿ?
ಶಿವರಾಜ್ ಕುಮಾರ್ ಸರ್ ಇದು
ಅವನ ಕೈಯಾಗ ಸಿಕ್ತಿ ಅಂದ್ರೆ ಹಗಲೊತ್ತ ಕಡು ಕಡುತ್ತ ನೋಡ್ಲಿ ನೀವು.
ಹುಡುಗುತ್ತಾನ.
ಅವಂಗೇನು ತಂಡ ಎತ್ತಿರ್ತದ.
ಏ ಅವ ಇವನ್ ಮಾಡಲೇ, ಅವ್ರ ಸ್ಟೈಲ್ ಅದು.
ಹ್ಞೂ, ಸ್ಟೈಲ್ ಆಯ್ತಪ್ಪ, ಚಲೋದಾಡ್
ಚಲೋದ ಹಾಡು. ಬಂತು ಬಂತು ಕರೆಂಟ್ ಬಂತು. ಈಗ ತೆಕ್ಕಿ ಬಿಡ್ತಾವ ಬಂತು.
ಜಾಲೆ ಜಾಲೆ. ಹ್ಮ್, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ, ವಿಧಿಯಲೋ ನಿನ್ನ ವಿಧಿಯಲೋ ನಿನ್ನ.
ಮೊದ್ಲು ಹೇಳ್ಬೇಕಲ್ಲ, ನಮ್ಮ ಮೌಸ ತಕರ್ಸಿದ್ನಿಲ್ಲಿ ಅಪ್ಪ. ಏ ನಿನ್ನ ಹಿರಿದವಳ,
ಹೆಂಗಾಡೀನಿ ಹೆಂಗಾಡೀನಿ
ನಾನು ಯಾಕೆ ಬೇಯಿಸ್ಕೊತಿಲ್ಲ ಏ ಶಾಂತಿ ಮಗನ? ಇದು ಅಲ್ಲಲೇ ಮರಳಿ ಬರ್ ಸಣ್ಣ ಹೆಣದ ಮರಳಿಗೆ ಹೊಂಟತೆ ನಂದಿಲ್ಲಿ.
ಮತ್ತು ನೀನ ಚಲೋದು ಹಾಡು ಅಂದಿಲ್ಲ.
ಇದಲ್ಲೋ
ನಮ್ಮಲ್ಲಿ ಇವ ಚಲೋ ಟೇಟಸ್ ಚಾಲೋ ಮಾಡಿಬಿಟ್ರೆ ಮುಗಿದು ಹೋದ್. ಫಸ್ಟ್ಗೆ ಇದೊಂದು ಹಾಡು ಕೇಳಿ ಮುಂದಿನ ನಮ್ಮ ಕಡೆ ಮತ್ತ
ಅಂತದಲ್ಲ. ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಇಂಥವು.
ಪ್ಲೌಡ್ ಮುರ್ದಿ ನಾ ಹಾಡ್
ತಡಿ, ರೆಡಿ ಹಾಕೀನಿ ಬಾ ಚೆನ್ನ.
ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿಯಂತ ಕಣ್ಣು ಕರಗಿತು, ಬೆಟ್ಟಪ್ಪ ಬೆಟ್ಟಪ್ಪ.
ಸತ್ಯಲ್ಲೋ ನನ್ನ ಹಿರಿಯ, ಇನ್ನು ಯಾರಿಗೆ ನಾ ರೊಟ್ಟಿ ಬಡ್ದು ಹಾಕ್ಲಿ ಅಲ್ರಿ? ಏನಲ್ಲಿ ಬೆಟ್ಟ ಪಲ್ಲು ಯಪ್ಪ ಕುಟ್ಟ ಪಾತ್ ನಂದು ಅದೊಂದು ಅಡೆ ಬಿಡು.
ಲೇ ಎಂಥದ್ದು ಹಾಡಿದ್ರು
ನಮ್ಮ ಊರ ದೀಪ,
ನೆಕ್ಸ್ಟ್ ಅದನ್ನ
ಮೊದಲ ದೀಪ ಹಾರಿ ಸತ್ಯನಾಶಕ್ಕೆ ಹತ್ತಿ ಬಿತ್ತು ಹೋಗೈತಿ ಮತ್ತೆ.
ಹೋಗ ಹಾಡ್ರಿ ನೋಡು.
ಯಾ ಅಲ್ಲಲೇ ಅಪ್ಪ, ಇದಲೇ
ಏ ಯಾವ ಮಾಡ್ತಾನೆ ಹೋಗಲೇ, ಎಂಥದ್ದು ಹಾಡಿದ್ರು ಅಂಥದಕ್ಕೊಂದು ಹೆಸರೇ ಇಡ್ತಾನೆ.
ಇದು ಬಾಗಿ ನಿನ್ನ ಬಾಯಾಗಿಡ್ತೀನಿ ಸುಳದ ಬಾಳಿ.
ಅದಕ್ಕೆ ಚಲೋದು ಹಾಡ್ತಾನೆ. ಈ ಸಲ ಪ್ರಪೋಸ್ ಮಾಡೋದು ನೀಗ್ಲಿಲ್ಲ ಅಂದ್ರೆ ನಿನ್ನ ಕೆಡಿ ಹಾಕಿ ಒದ್ದು ಬಿಡೋಣ.
ಹ್ಮ್
ಹಾಂ ಹಾಡ್ತ ನೋಡು.
ಹೌದು, ನಾನು ನೀಗ್ಲಿಕ್ಕೆ ನೀ ಯಾಕೆ ಓದ ದೇವ, ನಾ ಓದಿಬೇಕು ನಿಂದ.
ಮನ್ ನಾ ಯಾವ್ದು ಹಾಡಿದ್ರು ಒಂದು ಹೆಸರು ಇಡಾಕತ್ತಲ್ಲ ಅದಕ್ಕೆ.
ಮತ್ತೆ ನಿಂತ ಹಾಡ್ತಾವ
ಏ ಹಾಡೋದು ಇಂಪಾರ್ಟೆಂಟ್ ಅಲ್ಲ, ಪ್ರಪೋಸ್ ಮಾಡೋದು ಇಂಪಾರ್ಟೆಂಟ್ ಅಲ್ಲಿ.
ಶಾಂತ ಹಾಡಿದ್ದಲ್ಲ ಅವನ್ನ ಹಾಡು.
ಅದನ್ನ ಹಾಡ್ ನಮ್ಮವ್ ಹಾಡಿದ್ದಲ್ಲ ಹಾಡ್ತ ನೋಡಿ.
ಆಹಾ,
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ರಕ್ಷಾ.
ಎಂಥ ಅಣ್ಣ ತಂಗಿಲೇ ನೀವು. ಈಗ ಹೆಂಗಾತ್ ನೋಡು, ಉರಿತೈತ ಈಗ ಆಗ್ತಾ? ನನಗೂ ಹಾಗೆ ಆಗಿದ್ದು. ನಿನ್ನ ಸ್ವಾಟ ಹೆಂಗ್ ಬಿಡ್ದೆ, ನಿನ್ನ ಸ್ವಾಟಗ್ಲಾಟನ್ ಕಟ್ಲಿ, ಹೆಜ್ಜೆಗೆ ಊಟ ಬಿಡಲಿ, ನಿನ್ನ ಸಜ್ಜಿ ಬಿತ್ಲಿ ಎಲ್ಲವಲೇ ನೀ.
ಲವ್ಲೇ ಎರಡೆರಡು ಆದಲ್ಲ ನಿನ್ನ ಹಿರಿದವಳ ಎಂತ ಬಂದ್ರೆ ಏನ್ ಹೇಳ್ತಾರೆ ಇನ್ನ ಇದು
ಅಂತವಲೇ
ಯಾವುದು?
ಇಂಥ ಹಾಡಲಿ.
ಹಾಡ್ತು ಲಾಸ್ಟ್ ಆಯ್ತು.
ಹಾ ಫೈನಲ್ ಇದು.
ಹ್ಞೂ ಫೈನಲ್.
ಜಾಡಿ ಸೋತ್ರ ಅಲ್ಲಿ ಬಡವ ಅಲ್ಲಿ ಇಲ್ಲಿ ಬರ್ತಿ.
ನಾನು ನಿನ್ನ ವಾದ್ನಂದ್ರೆ ಜಮಖಂಡಿ ಬಸ್ ಸ್ಟ್ಯಾಂಡ್ ಬಡದು ಹೊಳೆ ಬರ್ತಿ. ಹಾಡು.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಏನು ಕರ್ರಾಬದಿಲ್ಲ ಏನಿ
ಮೊದ್ಲು ಹೇಳಕ್ ಬರ್ತಿಲ್ಲೇ, ಆ ಬೂಟ್ ಬಾಯಿಗೆ ಇಟ್ಕೊಂಡಿದ್ ನಾನು.
ಹಳದಿ ಕಲರ್ ಏನದು?
ಆಗಲೇ ಸಣ್ಣ ಹುಡ್ರದು ಸರಿಸಿ ಬಂದಿದ್ದೆ.
ಮೊದ್ಲ ಜಾತ್ರೆ ಎಲ್ಲಿ ಸಿಕ್ಕಲ್ ರೋಡಿಗೆ ಕುಂದ್ರಿಸಿರ್ತಾರೆ, ನೋಡ್ಕೊಂಡು ಅಡ್ಡಾಡುತ್ತ ಬಾ.
ಏ ಸುಮಾರ ನೀ ಹಾಡ್ಬೇಡ, ನಾನೇ ಹಾಡ್ಕೊಂತೀನಿ ಎಲ್ಲ.
ಹ್ಞೂ ಹಾಡ್ಕೋ.
ಏನೇನು ತಿಂಡಿ ಮತ್ತೆ ಕಾಲು ಬಿದ್ದೆ ಯವ್ವಂತೆ ಯಾಕಂತೆ ಏನ್ ಮಾಡಿದ್ರೆ ಲವ್ ಮಾಡಕ್ ಒಳ್ಳೆ ತಲೆ, ಯಾಕಂದ್ರೆ ಚಂದಿಲ್ಲ. ಕೇಳಾಕ್ ಬಂದ್ರೆ ಯಾಕ್ರಿ ಯವ್ವ ಯಾಕ ಚಂದದಿಲ್ಲ
ಏನಾಗೈತಿ?
ಇಲ್ಲ ಯಾಕಿಲ್ಲ ಅಂದ್ರೆ ಹೇಳವ್ರು ಚಂದ ಇನ್ನೊಂದು ದೃಷ್ಟಿ ಆಗತ್ತೆ ನನಗೆ, ಅದಕ್ಕಿಲ್ಲ ಅಂದಾರ ಅವ್ರು.
ಯಾಕಿಲ್ಲ ಅಂದ್ರೆ?
ಅದಲ್ರಿ
ಮೊದಲು ಮೈ ಮೇಲೆ ಹಂಗೆ ಹಾಕೋ.
ಸುಮಾರು ನನ್ನ ಏನ್ ತಿಳಿದಳಾಕಿ ಗೊತ್ತಿಲ್ಲಕ್ಕಿಗೆ ಇದು ಕೆರಳಿದ
ಏನು
ಏಯ್ ಹಾ
ಸಿಂಹ ಅಂತೇಳಿ. ನನ್ ಹಂಗಿಲ್ಲ
ಹುರುಪ್ನ್ಯಾ ನೀನ ಕಳೆದು ಹೋಗದಿ ನೋಡಲ್ಲಿ.
ತೊಳೆದು ನೆನ್ಬೇಡ ಸುಮ್ಮರು.
ಹ್ಞೂ
ಬಾಡಿ ತೋರಿಸಿ ಮರಳು ಮಾಡತ್ನಕನ್ನ
ಮಾಡಿ ಮಾಡಿ
ನನ್ನ ಕಟ್ಸ್ ನೋಡಿ ಪಿಟ್ಸ್ ಬರ್ಬೇಕಾಕಿ ಈಗ. ಚಿನ್ನ
ಏನು
ಬಾಡಿ ನೋಡಿ ಏನಂದ ನಿನ್ನ ಸಂಬಂಧ ಹಂಗೆ ಬಿಚ್ಚಿದ್ ನಾನು.
ನೋಡಾಕತ್ತೀನಿ?
ಮೂವತ್ತೈದು ದಿವಸ ಆತ ಜಳಕನ ಮಾಡಿದ್ದಿಲ್ಲ ನಾ. ಇವತ್ತು ನಿನ್ನ ಸಂಬಂಧ ಹಂಗೆ ಯಾಕೆ ಬಿಚ್ಚಿದ್ನ ಹೇಳು?
ಯಾಕೆ ಬಿಚ್ಚಿದಿ?
ಸ್ವಲ್ಪ ವಾಸನಿ ಗಾಳ್ಯಾಗಾರ ಹೋಗ್ಲಿ ಅಂತ ಹೇಳಿ. ನನ್ನ ಕಟ್ಸ್ ನೋಡಿ ಏನು ನೋಡಿಲ್ಲ ಒಟ್ಟ
ನೋಡಿಲ್ಲ.
ಅಪ್ಪಾಜಿ.
ಈ.
ಸಿಕ್ಸ್ ಪ್ಯಾಕ್ ತೆಗಿಯಾಕತ್ತಿದ್ವಿ ಹೊರಗೆ, ಹೊಟ್ಟೆ ಸತ್ ಎಲ್ಲದಕ್ಕೆ ಒಳಗೆ ಹೋಗ್ಯಾವು. ಹೆಂಗೈತಿ ಬಾಡಿ?
ಅದೇನು?
ಸ್ಟೀಲ್ ಮಳಿ ಬಿಡಿ, ಒಟ್ಟ ಒಳಗೆ ಹೋಗಲ್ಲ. ಇದು ಕುಕ್ಕಡಿ.
ಏನದು? ಕೊಕ್ಕಡಿ.
ಮತ್ತು ನೋಡಿದ್ರೆ ಇದನ್ನೇ ಯಾಕೆ ಕರೆಸ್ಬೇಕು ಹೇಳ ನನಗೆ. ಇದು ಕುಕ್ಕಡಿ, ಇದು ಪಕ್ಕಡಿ.
ಹಾಂ, ಪಕ್ಕಡಿ ನೋಡ್ತೀನಿ.
ಕಟ್ಸ್ ನೋಡ್ತೇನೆ
ವಾ,
ಹೆಂಗೈತಿ?
ಭಾರಿ ಐತಿ,
ಏನೈತ್ಲಿ ಅದ್ರ ಹೆಂಗೈತೆ ಅನ್ನಕ
ಏನಿಲ್ಲ ಅಂತ ಕೇಳಲಿ.
ನಿಮ್ಮ ಕೂಳರ್ ತಿಥಿ ಇಲ್ಲೇ ಹೆಂಗ
ಯಾಕೆ ಈಗ ತಿನ್ಸಿದೆಲ್ಲ ಕಸ ಕರ್ಕೊಂಡೋಗಿ.
ನಿಮ್ಮ ಮೌನ ಅಂತ ಹೋಟೆಲ್ ಕರ್ಕೊಂಡು ಕಳ್ಸ ತಿನ್ಸಿನಿ ಅಲ್ಲಿ.
ಏನಿಲ್ಲ ಅದ್ರಾಗ ಉಪ್ಪಿಲ್ಲ ಖಾರಿಲ್ಲ ತಂದು ತಿನ್ಸ್ಯಾರ, ಹಸ್ರದೊಂದು ಕೆಂಪದೊಂದು ಕೊಟ್ರೆ
ಅದಕ್ಕೆ ಹದಿನೇಳು ನೂರು ಬಿಲ್ ಮಾಡ್ಯಾರ ಅವ್ರು.
ಹ್ಞೂ
ಭಾರಿ ಐತಿ.
ಬರೀತೆ ನೋಡಿಲಿ.
ಏನೈತಿ?
ಈ ಸೌಂದರ್ಯಕ್ಕೆ
ಎಲ್ಲಿ?
ಸೌಂದರ್ಯ ನೋಡಿ ಸಣ್ಣದಾಗ ವಾಂತಿ ಆಗೋದೈತಿ ನನಗೆ.
ದೊಡ್ಡ ಡಾನ್ನ ಜಮ್ಕಂಡ್ಯಾಗ
ಯಾವ್ರಾಗ? ಅಬ್ಬಬ್ಬಬ್ಬ. ಹಾ,
ನನ್ನ ಶತ್ರುಗಳು ಬಂದು ಎರಡು ಗುಂಡು ಹಾಕಿದ್ರು ಎದೆಗ, ಇನ್ನು ಎದೆಗ ಅದಾವು.
ಎಲ್ಲಿ ಹಾಕಿದ್ರು? ಎಲ್ಲಿದಾವ ಈಗ ಅವು? ಹೊರಗೆ ಬರಂಗಿಲ್ಲ ಏನವು?
ಡಾಕ್ಟರ್ ತೆಗಿ ಅಂದೆ, ಗುಂಡು ತೆಗೆದ್ರೆ ಗುಂಡು ಸಾಯ್ತವಂತವು.
ಹಾ, ಇವ ಈಗ ಎಲ್ಲಿದಾವ ನೋಡುನು?
ನೋಡಿಲ್ಲ ನೀನು?
ನೋಡಿಲ್ಲ.
ಇಷ್ಟತ್ತಾರ ನೋಡಿಲ್ಲ?
ಇಲ್ಲ, ಗುಂಡಿ ಎಲ್ಲಿದಾವು?
ಇಲ್ಲೊಂದು ಇಲ್ಲೊಂದು ಐತಿ.
ವಾರಿಪ್ಪ. ಮತ್ತೆ ಇದೇನು
ಇದು ಮೂರನೇ ಗುಂಡಿದು.
ಅದ್ಯಾಕೆ ತೂತ್ ಬಿದ್ದತಿ?
ಈ ದೇಹವನ್ನು ಭೇದಿಸುವ ಶಕ್ತಿ ಅದಕ್ಕಿರ್ಲಿಲ್ಲ. ಬಂತು ಹಿಂಗೆ ಸಿಕ್ಕೊಂತ ಹಿಂಗೆ ಸಿಂಬಿಟ್ಟೆ. ಅವತ್ತು ಹೋಗಿತ್ತೇವೆ ತೊಗರಿಗಿಡದ ಸಿಕ್ಕೊಂತ ಹೊಳ್ಳಿ ಬರಲೇ ಇಲ್ಲ.
ವಾರಿ
ಹುಚ್ಚ ಬರೇ ಮೂರು ಗುಂಡಿಗೆ ಹವಾರಿ ಇಬ್ರು ನೀವು ಬಾಂಬ ಹಾಕ್ಯಾರ್ಲಿ ಇಲ್ಲಿ ಬೆನ್ನಾಗ ಬೆನ್ನಾಗ.
ಏನ್ ಬೇಡ, ಗುಂಡು ನೋಡಿನೆಲ್ಲ ಸಾಕು, ಬಾಂಬ್ ಬೇಡ, ಅದು ಅಲ್ಲೇ ಇರಲಿ, ಅದು ಬಾಂಬ್ ಅಲ್ಲೇ.
ಇನ್ಯಾರು ಗುಂಡು ಕಸ್ಕೊಂಬ ನೀನು ತೆಗಿಲೇನ?
ಬ್ಯಾಡ ಬ್ಯಾಡ, ಅಲ್ಲೇ ಇರ್ಲಿ ಅವು. ಅವು ಅಲ್ಲೇ ಇರ್ಲಿ, ಅವು ಅಲ್ಲೇ ಇರ್ಲಿ.
ಬೇಡ. ಈಗ ಲವ್ ಮಾಡ್ಲಿಕ್ಕೆ ನನ್ನಂತ ಹುಚ್ಚಿನ ಯಾರು ಇಲ್ಲ.
ಅಲ್ಲ, ಲವ್ ಮಾಡಕ್ ಇಷ್ಟೊತ್ತನ ಟೈಮ್ ತಗೊಳ್ದ? ಬೇರೆ ಯಾರು ಟೈಮ್ ಕೊಟ್ಟಿದ್ರ ಮಕ್ಕಳ ಮಾಡ್ತಿದ್ರು.
ಎರಡ ತ ಎರಡು ತಾಸಿಗೆ ಎರಡು ಮಕ್ಕಳ ಮಂದಿ ಜೊತೆ ಕೈಲಿ ಏಕೆ ಹಂದಿ ಜೊತೆಗೆ.
ಅವ್ರದ್ದು ಪಾಯ್ಜಿ ಇರ್ಬೋದು, ನಮ್ಮ ದೋಸ್ತನ ಒಂದು ಸ್ವಲ್ಪ ಟೂ ಜಿ ಐತೆ.
ನೋಡಮ್ಮ, ನನ್ನಂಥ ಮಹಾನ್ ಪತಿವ್ರತ ಶಿರೋಮಣಿ ಸಿಗಲ್ಲ ನಿನಗೆ.
ಯವ್ವಾ, ಎಲ್ಲಪ್ಪ?
ನಾನು ಯಾವ ಹುಡುಗಿನ ಕಣ್ಣು ಮುಚ್ಚಿ ನೋಡಿಲ್ಲ.
ಹಾಂ,
ಕಣ್ಣು ಮುಚ್ಚಿ ನೋಡಿಲ್ಲ, ಕಣ್ಣು ತೆಗೆದು ಎಲ್ಲಾರು ನೋಡ್ಯಾನವ.
ಆಕಿ ಎಂದ ಇವ ಎರಡು ದಿನ ಆಕಿನ ಕ್ಯಾನ್ಸಲ್ ಮಾಡಿದಾರ ಅಂದು ಜ್ವರನ ಬಂದ್ಬಿಟ್ಟವ ನನಗೆ.
ಪಾಪ ಟೈಮ್ ಪಾಸ್ ಆಗಿರಕಿಲ್ಲ ನಿನಗೆ.
ಇದು ಒಂದು ಬಂತೆ ಅದಕ್ಕೆ ಮತ್ತೆ
ಅದ್ನ್ಯಾಕ ಹಾಕಿ ಅದ್ನ್ಯಾಕ ಮುಚ್ಚಾಕತ್ತೀಯೋ?
ಯಾವ್ದು ತಡಿ ಬೇ, ಹಂಗೆ ಹೆಸ್ರು ಕೆಡಲ್ಲ.
ತೆಗಿ.
ಅವೇ ಯಾಕೆ ನಮ್ಮನ ನಮಗ ಬಡಿಗೆ ಬಡ್ದಾಟ ಹಸ್ತಿ?
ಏನು
ನೀನ ಒಂದು ನಿರ್ಧಾರಕ್ಕೆ ಬಂದ್ಬಿಡು. ಏನು ಅವ್ನ ಮದ್ವೆ ಆಕೆ, ನಾನು ಮದ್ವೆ ಆಕೆ, ನಮ್ಮ ರೂಟ್ ಕ್ಲಿಯರ್ ಮಾಡಿಬಿಡು.
ಇಬ್ರು ಗುದ್ದಾಡಕ್ ಹೋಗ್ಬೇಡ್ರ ಬಳೋತನ.
ಹ್ಞೂ ಒಂದ ಹೇಳು.
ಒಂದೇ ಒಂದು ಮಾತು ಹೇಳ್ತೀನಿ, ನನ್ನ ಜೊತೆ ಯಾರು ಚಂದಂಗೆ ಡ್ಯಾನ್ಸ್ ಮಾಡ್ತಾರಲ್ಲ ಅವ್ರಿಗೊಂದು ಕಿಸ್ ಕೊಡ್ತೀನಿ,
ಆ ಉಸುಕ್ ತಗೊಂಡು ನಾವೆಲ್ಲಿ ಮನೆ ಕಟ್ಸುನ ಇವ? ಇದ್ದದ ಮನೆಗೆ ಸುಣ್ಣ ಬಡ್ಯಾಕ ರೊಕ್ಕಿಲ್ಲ.
ಪಪ್ಪಿ ಕೊಡ್ತೀನಿ,
ಕಪ್ಪಿ ಕೊಡ್ತಿ? ನಾವೇ ಚೀನಾದಾರ ಕಪ್ಪಿ ತಿನ್ನಕ?
ಪಾ ಕೊಡ್ತೀನಿ.
ಆ ವಡಾಪಾವ್ ಹದಿನೈದು ದಿನ ತಿನ್ನೋದು ಬಿಟ್ಟು ನಾವು ಇಬ್ಬರಿಗೆ ಕಪಾಗತ್ತದ ನಮ್ಮ ದೋಸ್ತ.
ಅದಲ್ಲ
ಈಕಿ ಸುಮ್ಮ ಪಾವಾಗಿ ಅನ್ನಕತ್ತಾಳ, ಅದಕ್ಕ ಹಂಗೆಲ್ಲ ಅನ್ಬಾರ್ದವಿ, ಲೊಚ್ಚ ಅನ್ಬೇಕು.
ಹಾ ಲಜ್ಜ,
ನಾ ಸಾಕಿದ ಹೆಣ್ಣು ನಾಯಿ ಪಿಂಕಿ ದಿನ ಲಾಸ್ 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 ನೆಕ್ಕಿ ಹೋಗುತ್ತೆ.
ಅದು ನಾಯಿ.
ನೀ ಅವರ ತಾಯಿ.
ಏಯ್!
ದೋಸ್ತ ರೂಟ್ ಕ್ಲಿಯರ್ ಮಾಡಲ್ಲ, ಇಬ್ರು ಡ್ಯಾನ್ಸ್ ಮಾಡೋಣ, ಯಾರ ಮೇಲೆ ಮನಸ್ಸೈತೆ ಅವ್ರು ಮುತ್ತು ಕೊಡ್ತಾಳೆ, ಇನ್ನೊಬ್ಬ ಜಾಗ ಖಾಲಿ ಮಾಡೋಣ ಬಾ.
ಮುಕ್ಕಾಲ ಬಾರೇ ಬಾರೇ ಚಂದದ.
ಕರೆ ನಿಮ್ಮ ಬಾಯ್ ಅನ್ನೋದು ಪಾಯ್ಕಾನೆ ಆಗೈತಿ ಮಗ. ಬ್ಯಾರೆ ಬ್ಯಾರೆ
ಮೂರು ತಿಂಗಳಾತ್ ನಾ ಹಲ್ಲ ತಿಕ್ಕಿಲ್ಲ,
ವಾಸನೆ ನೋಡಿದ್ರೆ ಗೊತ್ತಾಕತಿ.
ತಪಸ್ಸಿ ಕುಂತಿದ್ ನಾನು, ಈಕಿನ ಸಿಗಬೇಕಂತೇಳಿ.
ಹ್ಞೂ ಆಕೆ ಸಿಗುದಿಲ್ಲ ಹೋಗು. ಎಷ್ಟ ನೋಡಕ್ಕೆ ಇಬ್ಬರಿಗೆ ಜಗಳ ಹಸ್ತಾಳ, ಕಡಕಾಯ್ ಬಿಡ್ತಾಳಕಿ.
ಛೀ, I hate ಹುಡುಗ್ಯಾರ್ಸ್.
ಹ್ಞೂ ಮತ್ತೇನು ಮುದುಕ್ಯಾರ್ಸ್ ನೋಡ್ಕೋತ ಹೋಗ್,
ನಮಗೆ ಸಿಗವಂಥವು ಗಂಡು ಸತ್ತವು, ಗಂಡು ಬಿಟ್ಟವು, ಡೈವರ್ಸ್ ಆಗಿದ್ದವು, ಇದಂತೂ ಬೀಳಲ್ಲ ಗೊತ್ತ.
ಅವನ ನೋಡ್ಕೋತ ಹೋಗ್ ದೋಸ್ತ. ಆಕಿ ಹಿಂಗೆ ಆಲ್ತು ಪಾಲ್ತು ಅಡ್ಡಾಡ್ರ ನೋಡಂಗಿಲ್ಲಕ್ಕೆ.
ಹ್ಞೂ
ಅವ್ರ ಅಪ್ಪ ಹೇಳಾನಂತ, ನೋಡುವ ಮಾಡ್ಕೊಂಡು ಮಾಡ್ಕೋತೀವಿ, ರೊಕ್ಕ ಇದ್ದವನಾರ ಗೌರ್ಮೆಂಟ್ ನೌಕರಿ ಇದ್ದವನಾರ ಮಾಡ್ಕೊಂಡಾನಂತ. ನಮ್ಮ ಮತ್ತೆ ರೊಕ್ಕನೂ ಇಲ್ಲ, ಗೌರ್ಮೆಂಟ್ ನೌಕರಿನೂ ಇಲ್ಲ, ಇನ್ನು ನಮ್ಮ ನೀವ ಮದುವೆ ಆಗ್ಬೇಕಾಕಿ.
ತಪ್ಪು ನಮ್ಮದಲ್ಲಿ ಅದು.
ಯಾಕ
ನಾವು ಹಂಗ ಹುಡುಗಿಯರ ಬೆನ್ನ ಹತ್ತಿ ಬಿಡ್ತೀವಿ. ಯಾಕೆ ಹೇಳು?
ಯಾಕ
ಲಕ್ಷ ಹಚ್ಚಕ್ಕೆ ಬಂದಾಗ ವಿಕ್ಸ್ ಹಚ್ಚಕ್ಕಿನ ಮರ್ತು ಬಿಡ್ತೀವಿ.
ಕಿಚ್ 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 ಕಿಚ್ಚ ಹೋಗೆ ಆತಗಲೇ
ಹೇಗೆ ಬೋಸುಡಿಕೆ ಭಾಳ ಹೊಲಸ್ಬೇಕು, ನಾ ಸಹಿ ಮಾಡ್ಬೇಡ ನೋಡ ಹುಚ್ಚ.
ಬೇಲೆ ಬೇಲೆ. ಇನ್ನ ನಮ್ಮ ಕಡೆ ಬೇಗ ಗೊತ್ತಿಲ್ಲ ಇವಂಗ, ಭಾಳ ಕಟ್ ಹೋತನತ್ತ ಹೊಚ್ಚ ಆತ. ನೋಡಿ ಹೆಂಗದ ನೋಡ್ರಿ, ನೋಡಿ ನಾಯಿನ ಹಾಕಿದ್ ಬೋಗಾನೆ ಅಂತ ತಲೆ ಮಾಡ್ಕೊಂಡು ಮಂಗ್ಯಾನ ಮಗ. ಅಲ್ಲ, ಆ ಹುಡುಗಿನ ಹೆಂಗಾರ ಮಾಡಿ ಸೆಟ್ ಮಾಡ್ಕೊಂಡು ನಾ ಮದುವೆ ಆಗ್ಬೇಕಂತ ನಾ ಮಾಡಿದ್ದೆ. ಈ ಮಗ ನೋಡಿದ್ರೆ ಬೆನ್ನ ಹತ್ತೇನ, ನಾನು ತೆಗ್ ನೋಡಿದ್ರೆ ಹತ್ತು ಪೈಸೆ ಇಲ್ಲ, ತಿರ್ಕೋತ ಅಡ್ಡಾಡಕತ್ತನ. ಈ ಮಗನ್ ತೆಗ್ ನೋಡಿದ್ರೆ ರೊಕ್ಕ ಅದಾವು, ಇವ್ನು ನೋಡಿ ಬೆನ್ನ ಹತ್ತಿ ಇವ್ನು ಮದುವೆ ಆದಳ ಅಂದ್ರೆ ಎಲ್ಲಿ ನಾನು ಹೊಯ್ಕೋತ ಕುಂದ್ರಸ್ತಾಳೋ ಚಿಂತೆ ಐತೈತೆ ನನಗೆ. ಬೇಡ, ಹಿಂಗಾದ್ರೆ ಈಕಿ ನನಗೆ ಒಲ್ಯಂಗಿಲ್ಲ. ನಮ್ಮ ದೋಸ್ತೊಬ್ಬ ಹೆಂಗಿದ್ರು ಹೊರದೇಶದಾಗ ದುಡ್ಯಾಕದಾನ, ಹೊಕ್ಕಿನಿ ಶಿಸ್ತ ರೊಕ್ಕ ಮಾಡ್ಕೊಂಬರ್ತೀನಿ. ಈಗ ಗೊತ್ತಾಗೈತೆ ನನಗೆ. ಯಾಕಂದ್ರೆ ಈ ಭೂಮಿ ಮೇಲೆ ಹಾಲ್ಟ್ ನೋಡಿ ಪ್ರೀತಿ ಮಾಡೋ ಹುಡುಗ್ಯಾರ ಕಡಿಮೆ ಆಗ್ಯಾರ, ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗ್ಯಾರ ಹೆಚ್ಚಾಗ್ಯಾರ. ಅದ್ರ ಸಂಬಂಧ ನಾವು ಕೆಲಸ ಬಗ್ಸಿ ಬಿಟ್ಟು ತಿರ್ಗಾಡ್ತೀವಲ್ಲ, ನಮ್ಮ ಕಾಲ್ಮರಿ ತೊಗೊಂಡು ನಾವೇ ಬಡ್ಕೋಬೇಕು. ನೋಡ್ರಪ್ಪ ನನ್ನ ಪ್ರೀತಿಯ ಸಹೋದರರಿ, ಹುಡುಗಿಯರ ಸಂಬಂಧ ಯಾರೂ ತಿರ್ಗಾಡಿ ಅಳಗಾಲಾಗಕ್ಕೆ ಹೋಗ್ಬೇಡ್ರಿ. ದುಡಿರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನ ಒಲ್ಲೆತ್ತ ಬಿಟ್ಟ ಮತ್ತೊಬ್ಬ ಶ್ರೀಮಂತನ ಹುಡುಕಾಡಿ ಮದುವೆ ಆಗಿ ಯಾವಾಗ ಹೋಗಿರ್ತಾಳ ಆಕಿ ಒಂದಲ್ಲ ಒಂದು ದಿನ ಮತ್ತೆ ಕಡಪಟ್ಟಿ ಬಸವಣ್ಣ ಜಾತ್ರೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ ಪಡ್ ಅಂದ್ರೆ ಆಕಿನ ಅಷ್ಟ ಅಲ್ಲ, ಅವ್ರ ಅವು ಮೊದ್ಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಯಾವ ಮಾಮ ಬಂದು ಹೊರಗೆ ಅಂತೇಳಿ. ಹಂಗ ಮೇರ್ರಿ ಅದಕ್ಕಂತಾರೆ ಗಂಡಸರ ಜೀವನ ಅಂತ. ಎಲ್ಲಾರ ಹುಡುಗಿ ಕೈ ಕೊಟ್ಟಾಳ ಶಿಸ್ತ ಸೆರೆ ಕುಡ್ದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಲವರ್ ಇಲ್ಲ ಅಂದ್ರೆ ಬದುಕ್ಬೋದು, ಈ ಲಿವರ್ ಇಲ್ಲ ಅಂದ್ರೆ ಬದುಕಕ್ಕೆ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೋರಿ ಅಂತ ಹತ್ತು ಮಂದಿ ಲವರ್ಗಳು ನಿಮ್ಮ ಜೀವನದಾಗ ಬೆಟ್ಟಕ್ಕರ. ನನಗಂಕರು ಪ್ರೀತಿನೂ ಬೇಡ ಪ್ರೇಮನೂ ಬೇಡ ಅಷ್ಟಿಲ್ದ ಹೇಳ್ತಾರ ದೊಡ್ಡೋರು. ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡಿ ದುನಿಯಾನ ಅಳ್ತಿ ಅಂದಾರ. ಈ ದುಡ್ಡು ಮಾಡಿದ ಮೇಲೆ ಎಲ್ಲಾನು ನನಗೆ ಸಿಗ್ತದ ಅಂದಮೇಲೆ ಮೊದಲು ನಾ ದುಡ್ಡು ಮಾಡ್ಬೇಕು. ಅಲ್ಲಿ ಮಟ್ಟ ಕೈ ಕೊಡು ಹುಡುಗ್ಯಾರ ಸವಾಸ ಸಾಕಪ್ಪ ಸಾಕ. ಕೈ ಕೊಟ್ಟ ಹುಡುಗ್ಯಾರ್ಗ ಕೈ ಮುಗದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಹಳಕಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳ ಕಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ್ರ ಬರ್ಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ್ರ ಬರ್ಗಟ್ಟಿ ಹದಗಟ್ಟಿ ಪುರ್ರ ಬರ್ಗಟ್ಟಿ.